ನಮಸ್ಕಾರ friends, my car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಗೆ ಸ್ಟೇರಿಂಗ್ ಹಿಡಿಯುವುದು, ಹೇಗೆ ಕ್ಲಚ್ ಹಿಡಿಯುವುದು, ಹೇಗೆ ಬ್ರೇಕ್ ಹಿಡಿಯುವುದು, ಹೇಗೆ ಎಸ್ಕಿಲೇಟರ್ ಒತ್ತುವುದು ಅಂತ ಹೇಳುತ್ತೇನೆ. ಹಿಂದಿನ ವಿಡಿಯೋದಲ್ಲಿ ಮೂವ್ ಮಾಡುವುದು ಹೇಗಂತ ಹೇಳುತ್ತೇನೆ. ಅದೇ ರೀತಿ ಈಗ ಹೇಗೆ ಹಿಡಿಯುವುದು ಅದು ಹೇಳುತ್ತೇನೆ. ಈಗ ಈ ವಿಡಿಯೋ ಕೊನೆಯವರೆಗೂ ನೋಡಿ, ಏಕೆಂದರೆ ನಿಮ್ಮ ನಿಮಗೆ ಕಾರ್ ಓಡಲು ಏನಾದ್ರು ಕಾರ್ ಓಡಲು ಸಹಾಯವಾಗುತ್ತದೆ. ಅದಕ್ಕೆ ನೀವು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ನೋಡಿ, ಈಗ ಕಾರನ್ನು ಕ್ಲಚ್ ಕ್ಲಚ್ ಒತ್ತಿ ಕಾರನ್ನು ಸ್ಟಾರ್ಟ್ ಮಾಡಿದ್ದೇನೆ. ನೋಡಿ, ಸ್ಟೇರಿಂಗ್ ಹಿಡುವುದು ಏಕೆಂದರೆ ನಿಮಗೆ ಹೇಳುತ್ತೇನೆ. ಸ್ಟೇರಿಂಗ್ ಹೇಗೆ ಹಿಡುವುದು ಅಂತ ನಿಮಗೆ ಹೇಳುತ್ತೇನೆ. ನೋಡಿ, ಸ್ಟೇರಿಂಗನ್ನು ಹತ್ ಒಂಬತ್ತು ಬಾಯ ಮೂರು ಆ ಪೊಸಿಷನ್ನಲ್ಲಿ ಸ್ಟೇರಿಂಗ್ ಹಿಡಿಯಬೇಕು. ಏಕೆಂದರೆ ಈ ಥರ ಸ್ಟೇರಿಂಗ್ ಹಿಡಿದರೆ ನಿಮಗೆ ಸರಿಯಾಗಿ ತೋರಿಸುತ್ತೇನೆ. ನೋಡಿ ನೋಡಿ ಇಲ್ಲೊಂದು ಕೈ ಮತ್ತು ಇಲ್ಲೊಂದು ಕೈ ಹಿಡಿದರೆ ಚೆನ್ನ ಚೆನ್ನಾಗಿ ನಿಯಂತ್ರಣ ಸಿಗುತ್ತದೆ. ನೋಡಿ ಸ್ನೇಹಿತರೆ, ಸ್ಟೀರಿಂಗನ್ನು ನೈನ್ ಬೈ ತ್ರೀ ಪೊಸಿಷನ್ನಲ್ಲಿ ಕೈಯನ್ನು ಇಟ್ಟರೆ ನಿಮಗೆ ಸರಿಯಾಗಿ ಕಂಟ್ರೋಲ್ ಸಿಗುತ್ತದೆ. ನೋಡಿ, ಹೆಬ್ಬೆರಳಿನಿಂದ ಈ ಈ ಥರ ಮಾಡಿ, ಈ ಥರ. ಮತ್ತು ಇದು ಕಿರುಬೆರಳಿನಿಂದ ಹೆಡ್ಲೈಟ್ ನೋಡಿ, ಇಂಡಿಕೇಟರ್ ನೋಡಿ. ಮತ್ತು ಪಾಸ್ ಪಾಸ್ ಕೊಡಲಿಕ್ಕೂ ಚೆನ್ನಾಗಾಗುತ್ತೆ. ನೋಡಿ, ಆಫ್ ಆಯಿತು. ಹೆಡ್ಲೈಟ್ ಆನ್ ಮಾಡಬೇಕಂದ್ರೆ ಸ್ವಲ್ಪ ಕೈ ಕೈಯನ್ನು ಎತ್ತಿ ಪ್ರೆಸ್ ಮಾಡಿ, ಏಕೆಂದರೆ ಅದು ಗೋಲಾಗಿರುತ್ತೆ ಅಲ್ವಾ, ಅದಕ್ಕೆ ನೀವು ಕೈಯನ್ನು ಎತ್ತಿ ಪ್ರೆಸ್ ಮಾಡಬೇಕು. ನೋಡಿ, ವೈಪರ್ ಬೇಕಂದರೆ ಇಗ್ನಿಷನ್ ಆನ್ ಇಲ್ಲ. ನೋಡಿ, ಇಗ್ನಿಷನ್ ಆನ್ ಮಾಡಿದ್ದೇನೆ. ನೋಡಿ, ಇದು ವೈಪರ್.
ಈಗ ಆನ್ ಆಯಿತು ನೋಡಿ. ನೋಡಿ, ಬರೀ ಕಿರುಬೆರಳಿನಿಂದ ಮಾಡಿದ್ದೇನೆ. ವೈಪರ್ ಕಂಟಿನ್ಯೂ ಆಗಿ ಆನ್ ಮಾಡಬೇಕಾದರೆ ಕೈಯನ್ನು ಒತ್ತಿ ಹೀಗೆ ಈ ಥರ ಪ್ರೆಸ್ ಮಾಡಿ, ಏಕೆಂದರೆ ಅದು ಗೋಲಾಗಿರುತ್ತಲ್ಲ, ಅದಕ್ಕೆ. ನೋಡಿ, ಇಂಡಿಕೇಟರ್ನು ಆನ್ ಮಾಡುತ್ತೇನೆ. ನೋಡಿ, ಕಿರುಬೆರಳಿನಿಂದ ನೋಡಿ ಹೈ ಬೀಮ್ ಹೈ ಬೀಮನ್ನು ಪಾಸ್ ಮಾಡಿದ್ದೇನೆ ಪಾಸ್ ಮಾಡಿದ್ದೇನೆ. ನೋಡಿ, ಈ ಥರ ಸ್ಟೇರಿಂಗ್ ಹಿಡೀರಿ. ಆಮೇಲೆ ಪ್ರಾಕ್ಟೀಸ್ ಆದರೆ ಈ ಥರನೋ ಈ ಥರನೋ ಈ ಥರನೋ ಯಾ ಎಲ್ಲಿ ಹೇಗೆ ಬೇಕಾದರೂ ಹಿಡೀರಿ. ನಾನು ಕೂಡ ಈಗ ಪ್ರಾಕ್ಟೀಸ್ ಆತಲ್ವ, ಅದಕ್ಕೆ ನಾನು ಈ ಥರ ಹಿಡುತ್ತೇನೆ, ಕತ್ರಿ ಶೇಪ್ನಲ್ಲಿ ಇಡುತ್ತೇನೆ, ಹೆಂಗೆ ಹೆಂಗೆ ಬೇಕಾದಂಗೆ ಇಡುತ್ತೇನೆ, ನನಗೇನು ಫರಕ್ ಬೀಳೋದಿಲ್ಲ. ಅದು ಮಣ್ಣೆ ಸೆಟ್ ಹಾಕು ಆಗಿದೆ ನನಗೆ. ನೋಡಿ, ಈ ten by ten by three ಪೊಸಿಷನಲ್ಲಿ ಇಟ್ಟರೆ ಹೆಬ್ಬೆರಳಿಂದ ಹಾರ್ನ್ ಕೂಡ ಪ್ರೆಸ್ ಮಾಡ ಮಾಡಬಹುದು. ನೋಡಿ ನೋಡಿ, ಹೆಬ್ಬೆರಳಿನಿಂದ ಈ ಬಟ್ಟು ಈ ಬಟ್ಟು ಈ ಯಾವುದೇ ಬಟ್ಟು. ಈಗ ಸ್ಟೇರಿಂಗ್ ಬಗ್ಗೆ ಆಯಿತು. ನೋಡಿ, ಈಗ ಕ್ಲಚ್ ಬಗ್ಗೆ ಹೇಳುತ್ತೇನೆ. ಕ್ಲಚನ್ನು ಇದು ನಮ್ಮ ಕಾಲಿನ ಮುಂಭಾಗಲು ಇರುತ್ತವಲ್ಲ, ಮುಂಭಾಗಿಲಿಂದ ಬರೀ ಪ್ರೆಸ್ ಮಾಡಿ. ನೋಡಿ, ಸ್ವಲ್ಪ ನನ್ನ ನಮ್ಮದು ಕ್ಲಚ್ ಪೆಡಲ್ ಸ್ವಲ್ಪ ಹಾರ್ಡ್ ಇದೆ. ಹಾರ್ಡ್ ಅಂದರೆ ಹೋಗುವಾಗೆಲ್ಲ ಸ್ಮೂತ್ ಆಗುತ್ತೆ, ಮಧ್ಯದಲ್ಲಿ ಅಷ್ಟೇ ಹಾರ್ಡ್ ಆಗಿದೆ. ಅದು ತೊಗೊಂಡು ಬರುವಾಗನ ಹಾಗೇನಿತ್ತು, ಏನು ಭಾಳ ಏನೋ ತಲೆ ತಲೆ ಕೆಡಿಸ್ತಾ ಇಲ್ಲ. ಒಂದು ಸಲ ರಿಪೇರಿಯನ್ನು ಮಾಡಿದ್ನೆ, ಅದೇನೋ ಸರಿ ಆಗಿಲ್ಲ. ರೊಕ್ಕ ದುಡ್ಡು ವೇಸ್ಟ್ ಆಯಿತು, ಸರಿ ಆಗಲಿಲ್ಲ. ನೋಡಿ, ಈಗ ಕ್ಲಚ್ ಬಗ್ಗೆ ಹೇಳುತ್ತೇನೆ. ನೋಡಿ, ಮುಂಭಾಗಿಲಿಂದ ಹೀಗೆ ಪ್ರೆಸ್ ಮಾಡಿದ್ದೇನೆ. ಹಿಂಬಾಗಿಲು ಇದಲ್ವ, ಹಿಂಬಾಗಿಲು ಹಿಂ ಹಿಂಬಾಗಿಲು ಇದು ಇದಲ್ವ, ಇದು ಫ್ಲೋರಿಗೆ ಟಚ್ ಮಾಡಿ, ಫ್ಲೋರಿಗೆ ಫ್ಲೋರಿಗಷ್ಟೇ ಇಡಿ. ಇದು ಎತ್ತಲಿಕ್ಕೆ ಹೋಗಬೇಡಿ, ಎತ್ತಿದರೆ ಗಾಡಿ ಬಂದಾಗುತ್ತೆ.
ಈ ಥರ ನೋಡಿ, ಫ್ಲೋರಿಗೆ ಟಚ್ ಟಚ್ ಮಾಡಿದ್ದೇನೆ ನೋಡಿ, ಈ ಥರ. ಇದು ಹಾಫ್ ಹಾಫ್ ಕ್ಲಚ್ಚಿಗೆ ಬಂದಾಗ ಗಾಡಿ ಮೂವ್ ಆಗುತ್ತಲ್ವ, ಆಮೇಲೆ ಕಾ ಕಾಲನ್ನು ತೆಗೀರಿ ಈ ಥರ. ಈಗ ಕಾಲನ್ನು ತೆಗಿಲೇಬೇಕು, ಏಕೆಂದರೆ ಕ್ಲಚ್ಚನ್ನು ಪ್ಲೇಸ್ ಇದ್ದವಲ್ಲ, ಕ್ಲಚ್ ಪೆಡಲ್ನ ಪ್ಲೇಸ್ ಇದ್ದವಲ್ಲ ಭಾಳ ಇದೆ ನೋಡಿ. ಕ್ಲಚ್ ಪೆಡಲ್ನ ಪ್ಲೇಸ್ ಇದ್ದವಲ್ಲ ಭಾಳ ಇದೆ, ಅದಕ್ಕೆ ನೋಡಿ ಈಗ ನಿಮಗೆ ತೋರಿಸುತ್ತೇನೆ, ಮೂವ್ ಮೂವ್ ಮಾಡಿ ತೋರಿಸುತ್ತೇನೆ. ಮೊದಲು ಕೋಲ್ಡ್ ಸ್ಟಾರ್ಟ್ ಮಾಡೋಣ, ಏಕೆಂದರೆ ಎರಡು ದಿನ ಆಯಿತು ಸ್ಟಾರ್ಟೇ ಮಾಡಿಲ್ಲ. ಈಗ ಮೊದ ಮೊದಲನೇ ಸತಿ ಸ್ಟಾರ್ಟ್ ಮಾಡುವುದು. ಬನ್ನಿ ಈಗ ತೋರಿಸುತ್ತೇನೆ ನೋಡಿ. ಬರೀ ನಾನು ಮುಂಭಾಗಿಲಿನಿಂದ ಇದು ಮುಂಭಾಗಿಲಿನಿಂದ ಇದು ಮಾಡುತ್ತೇನೆ. ಸೈಡಿಗೆ ಸೈಡಿಗೆ ಗಟ್ರ ಇದೆ ಅದಕ್ಕೆ. ಈಗ ನೋಡಿ ಪೂರ್ತಿ ಕಾಲು ತೆಗುತ್ತೇನೆ, ಏನಾಗುತ್ತೆ ಅಂತ ನೋಡೋಣ. ಇಲ್ಲ, ಏನಾಗಿಲ್ಲ, ನನಗೆ ಪ್ರಾಕ್ಟೀಸ್ ಇದ್ದಲ್ವ, ಅದಕ್ಕೆ ಒಂದೊಂದು ಸಲ ಬಂದಾಗುತ್ತೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಪೂರ್ತಿ ಕಾಲು ತೆಗಿಲಿಕ್ಕೆ ಹೋಗಬೇಡಿ, ಮುಂಭಾಗಿಲಿಂದ ಅಷ್ಟೇ ಪ್ರಾಕ್ಟೀಸ್ ಮಾಡಿ. ಈಗ ಕ್ಲಚ್ ಬಗ್ಗೆ ಆಯಿತು, ಈಗ ಬ್ರೇಕ್ ಬಗ್ಗೆ ನೋಡೋಣ. ಇದು ನೋಡಿ ಬ್ರೇಕ್, ಬ್ರೇಕ್ ಪೆಡಲ್ ನಿಮ್ಮ ಮುಂಭಾಗಲು ಇದಲ್ವ, ಮುಂಭಾಗಲು ಟಚ್ ಮಾಡಿ ಹತ್ತುತ್ತೆ. ಮತ್ತು ಎಸ್ಕಲೇಟರ್ನ ಇದೇ ಕಾಲಲ್ಲೇ ಒತ್ತುವುದು, ಎಸ್ಕಲೇಟರ್ಗೆ ಮಾತ್ರ ಹೆಬ್ಬೆರಳಿನಿಂದ ಪ್ರೆಸ್ ಮಾಡಿ. ಮತ್ತು ಹಿಂಭಾಗಲು ಈ ಥರನೇ ಇರಲಿ, ಇದೇ ಥರನೇ ಇರಲಿ.
ಬ್ರೇಕಿಗೆ ಮಾತ್ರ ಮುಂಭಾಗಲು ಪ್ರೆಸ್ ಮಾಡಿ, ಏಕೆಂದರೆ ಬ್ರೇಕ್ ಒಂದೊಂದು ಸಲ ವಿಷನ ಆಗುತ್ತೆ, ಒಂದೊಂದು ಸಲ ಅಮೃತನ ಆಗುತ್ತೆ. ಅದಕ್ಕೆ ಇದು ಮಾತ್ರ ವಿಷನೇ, ಏಯ್ಟಿ ಪರ್ಸೆಂಟ್ ವಿಷ, ನೈಂಟಿ ಏಯ್ಟಿ ಪರ್ಸೆಂಟ್ ವಿಷ, ಇಪ್ಪತ್ತು ಪರ್ಸೆಂಟ್ ಅಮೃತ. ಅದಕ್ಕೆ ಹೆಬ್ಬೆರಳಿನಿಂದ ಪ್ರೆಸ್ ಮಾಡಿ. ಈ ಈ ಥರ ಪ್ರೆಸ್ ಈ ಥರ ಎಸ್ಕಲೇಟರ್ ಪೆಡಲ್ಗೆ ಸ್ಟ್ರೇಟಾಗಿ ಇಟ್ಟಿದ್ದರೆ ಏನೂ ಬ್ಯಾಲೆನ್ಸ್ ಸಿಗೋದಿಲ್ಲ. ಆಮೇಲೆ ಆಮೇಲೆ ಬೇಕಾದರೆ ಪ್ರಾಕ್ಟೀಸ್ ಆದರೆ ನೀವು ಈ ಥರ ಇಟ್ಕೊಳ್ಳಿ. ಈಗ ಮೊದಲು ಮೊದಲು ಈ ಥರನೇ. ಮತ್ತು ಇನ್ನೊಂದು ಹೇಳುತ್ತೇನೆ, ಇದು ಕ್ಲಚ್ಚು, ಬ್ರೇಕು, ಎಸ್ಕಲೇಟರ್ ಇದಲ್ವ, ಇದೆಲ್ಲ ಆಪ್ರೇಟ್ ಮಾಡಲಿಕ್ಕೆ ಮೊದಲು ಮೊದಲು ಚಪ್ಪಲ್ ಇರಲಿ, ಏನಾದರೂ ಶೂ ಇರಲಿ, ಏನಾದರೂ ಇರಲಿ, ಅದೆಲ್ಲ ಬಿಚ್ಚಿ ಬರೀ ಕಾಲಲ್ಲಿ ಆಪ್ರೇಟ್ ಮಾಡ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಆಮೇಲೆ ಪ್ರಾಕ್ಟೀಸ್ ಆದರಲ್ವ ಚಪ್ಪಲ್ ಹಾಕಿ, ಬೂಟ್ ಹಾಕಿ, ಏನಾದರೂ ಹಾಕಿ, ಏನೂ ವ್ಯತ್ಯಾಸನೂ ಆಗೋದಿಲ್ಲ. ಇದು ಈಗ ಇದೆಲ್ಲ ಆಯಿತು. ನೋಡಿ, ಇದು ಗೇರ್ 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 ಸ್ಟಿಕ್ನ ಮೇಲ್ಗಡೆ ಎಲ್ಲಾನು ಪ್ಯಾಟರ್ನ್ ಎಲ್ಲಾನು ಇರುತ್ತೆ. ಎಲ್ಲಿ ಎಲ್ಲಿ ಈ ಕಡೆ ಹಾಕಿದರೆ ಏನಾಗುತ್ತೆ, ಮತ್ತು ಈ ಕಡೆ ಹಾಕಿದರೆ ಏನಾಗುತ್ತೆ, ಅದೆಲ್ಲ ಬರೆದಿರುತ್ತಾರೆ. ಇಲ್ಲ ನೋಡಿ, ಇದು ಇದು first gear, second gear, third gear, fourth gear, reverse. Driver ಕಡೆ ರಿವರ್ಸ್ನಲ್ಲಿ ಗೇರ್ ಇರುತ್ತೆ. ನನ್ನ ಗಾಡಿಯಲ್ಲಿ ಡ್ರೈವರ್ ಕಡೆ ರಿವರ್ಸ್ನಲ್ಲಿ ಗೇರ್ ಗೇರ್ ಇರುತ್ತೆ. ಇದು ಒಂದೊಂದು ಗಾಡಿಯಲ್ಲಿ ಫಸ್ಟ್ ಪಕ್ಕದಲ್ಲೇ ಸ್ವಲ್ಪ ಮೇಲೆ ಕೆಳಗಿದರೆ ರಿವರ್ಸ್ ಆಗುತ್ತೆ. ನನ್ನ ಗಾಡಿಯಲ್ಲಿ ಆ ಥರ ಏನೇ ಆ ಥರ ಇಲ್ಲ. ನೋಡಿ, ಈಗ ಗೇರ್ ಹಾಕೋದು ಹೇಗಂತ ಹೇಳುತ್ತೇನೆ. ಇದು ಇದು ಇದಲ್ವ ಹಸ್ತ ಹಸ್ತ ಇದಲ್ವ, ಹಸ್ತ ಮಾತ್ರ ಇಲ್ಲೇ ಹಾಕಿ.
ನೋಡಿ, ಈಗ ಇದು ರೆಡಿ ಆಯಿತು. ಮೇಲಕ್ಕೆ ಎಳೆದರೆ, ಮೇಲಕ್ಕೆ ಒಯ್ದರೆ ಫಸ್ಟ್ ಫಸ್ಟ್ ಗೇರ್ ಆಗುತ್ತೆ. ಅದೇ ಥರ ಸ್ವಲ್ಪ ನ್ಯೂಟ್ರಲ್ನಲ್ಲೇ ಸ್ವಲ್ಪ ಬಿಡಿ ಒಂದು ಸೆಕೆಂಡ, ಆಮೇಲೆ ಸೆಕೆಂಡ್ ಗೇರ್. ಇದೇ ಥರ ಹತ್ತೈದಲ್ವ, ಇದೇ ಥರ ಫಸ್ಟ್ ಫಸ್ಟ್ ಮತ್ತು ಸೆಕೆಂಡ್ ಗೇರ್ನಲ್ಲಿ ಆ ಕಡೆ ಕೋ ಡ್ರೈವರ್ ಕಡೆ ತಳ್ಳಿ, ಆಮೇಲೆ ಥರ್ಡ್ ಗೇರ್ ಸ್ಮೂತಾಗಿ ಹಾಕೋದು ಈ ಈ ಥರ. ನೋಡಿ, ಥರ್ಡ್ ಗೇರ್, ಫೋರ್ತ್ ಗೇರ್. ಆಮೇಲೆ ರಿವರ್ಸ್ ಹಾಕಬೇಕೆಂದರೆ ನನ್ನ ಹತ್ರ ತಳ್ಳಿ, ಈಗ ಡ್ರೈವರ್ ಹತ್ರ ಡ್ರೈವರ್ ಹತ್ರ ತಳ್ಳಿ. ನೋಡಿ, ರಿವರ್ಸ್ನಲ್ಲಿ ಆಯಿತು. ಫಿಫ್ತ್ ಫಿಫ್ತ್ ಗೇರ್ನ ಹಾಗೆ ಡ್ರೈವರ್ ಡ್ರೈವರ್ ಹತ್ರನೇ ತಳ್ಳಿ. ಇದು ಒಂದೊಂದು ಗೇರಲ್ಲಿ ಒಂದೊಂದು ಒಂದೊಂದು ಗೇರ್ನಿಂದ ಒಂದೊಂದು ಕಡೆ ಹೋಗಬೇಕೆಂದರೆ ಸ್ವಲ್ಪ ನಿಲ್ಲಿ, ಒಂದು ಒಂದು ಸೆಕೆಂಡ್ ನಿಲ್ಲಿ. ಏಕೆಂದರೆ ಗೇರ್ ಬಾಕ್ಸ್ನ ಲೈಫ್ ಚೆನ್ನಾಗಿರುತ್ತೆ ಅದಕ್ಕೆ. ಮತ್ತು ನಿಮಗೆ ಇದು ಗೇರ್ ಹಾಕುವಾಗ ಇದು ಕ್ಲಚ್ ಕ್ಲಚ್ ಇದೆ ಅಲ್ವಾ, ಕ್ಲಚ್ ಪೆಡಲ್ ಪೂರ್ತಿ ಒತ್ತಿ ಪೂರ್ತಿ ಒತ್ತಿ ಪೂರ್ತಿ ಒತ್ತಿ ಆಮೇಲೆ ಗೇರ್ ಹಾಕಿ. ಬಂದಿದ್ದರೆ ಮಾತ್ರ ಅದು ಗೇರ್ ಹಾಕುವಾಗ ಕ್ಲಚ್ ಒತ್ತುವ ಅವಶ್ಯಕ ಅವಶ್ಯಕತೆ ಇಲ್ಲ. ಸ್ಟಾರ್ಟ್ ಗಾಡಿ ಸ್ಟಾರ್ಟ್ ಆದಾಗ ಮಾತ್ರ ಗೇರ್ ಹಾಕುವಾಗ ಫುಲ್ ಕ್ಲಚ್ ಒತ್ತಿ ಗೇರ್ ಹಾಕಿ. ಮತ್ತೊಂದು ಮತ್ತೊಂದು ನಿಮಗೆ ಡೌಟ್ ಬರೋದು ಏನೆಂದರೆ, ಈಗ ಗಾಡಿ ಸ್ಪೀಡ್ ಹೋಗ್ತಾ ಇರುತ್ತೆ, ಕಾರ್ನಲ್ಲಿ ಫಿಫ್ತ್ ಗೇರ್ ಫಿಫ್ತ್ ಗೇರ್ ಇರುತ್ತೆ, ಅದು ರಿವರ್ಸ್ ಮೇಲ್ಗಡೆನೇ ಫಿಫ್ತ್ ಗೇರ್ ಇರುತ್ತೆ. ಆವಾಗ ಅಕಸ್ಮಾತಾಗಿ ನಮಗೆ ಗೊತ್ತು ಗೊತ್ತಿಲ್ಲ ಆದರೆ ಫಿಫ್ತ್ ಗೇರಿಂದ ರಿವರ್ಸ್ನಲ್ಲೇ ಹೋಗುತ್ತಾ ಅಂತ ಕೇಳ ಕೇಳಬಹುದು. ಅದು ಹೋಗೋದಿಲ್ಲ. ಏಕೆಂದರೆ ಗೇರ್ ಗೇರ್ ಬಾಕ್ಸ್ನ ಇದು ಒಂಥರ ಡಯಾಗ್ರಾಮ್ ಇರುತ್ತೆ, ಗೇರ್ ಪ್ಯಾಟರ್ನ್ ಹೇಗೆ ಹಾಕೋದು, ಇದೇ ಥರ ಪ್ಯಾಟರ್ನ್ ಇಲ್ಲೇ ಇಲ್ಲೇ ಇರುತ್ತೆ, ಅಲ್ಲಿನೂ ಹಾಗೇನೇ ಇರುತ್ತೆ. ಅದು ಅಲ್ಲಿ ಹೇಗೆ ಹೇಗಿರುತ್ತೆ ಅಂದರೆ ಫಸ್ಟ್ ಗೇರ್ ಸೆಕೆಂಡ್ ಗೇರ್ನಲ್ಲಿ ಒಂದೇ ಹೀಗೇನೆ ಇರುತ್ತೆ, ಫಸ್ಟ್ ಸೆಕೆಂಡ್ ಹೀಗೇನೆ ಇರುತ್ತೆ. ಮತ್ತು ಥರ್ಡ್ ಫೋರ್ತ್ನಲ್ಲೂ ಹೀಗೇನೆ ಇರುತ್ತೆ. ಆಮೇಲೆ ಫಿಫ್ತ್ ಮತ್ತು ರಿವರ್ಸ್ನಲ್ಲಿ ಹೇಗಿರುತ್ತೆ ಅಂದರೆ ಫೋರ್ತ್ ಮತ್ತು ಥರ್ಡ್ ಇರುತ್ತಲ್ವ, ಅದು ಅಲ್ಲಿ ಈ ತ ಈ ಥರನೇ ಈ ಥರ ಇರುತ್ತೆ, ಈ ಥರ ಒಂದು ಮತ್ತು ಈ ಈ ಥರ ಇರುತ್ತೆ. ಅಲ್ಲಿ ಫಿಫ್ತ್ ಫಿಫ್ತ್ ಗೇರ್ ರಿವರ್ಸ್ನಲ್ಲಿ ಈ ಥರನೇ ಇಲ್ಲಿ ರಿವರ್ಸ್ ಗೇರ್ ಆ ಥರ ಇರುತ್ತೆ. ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ನೀವು ಎಷ್ಟೇ ರಿವರ್ಸ್ನಲ್ಲಿ ಹಾಕಿ ಎಷ್ಟೇ ಎಳೆದಾಡಿ ಅಲ್ಲಿ ರಿವರ್ಸ್ನಲ್ಲೇ ಹೋಗೋದಿಲ್ಲ. ಅಕಸ್ಮಾತಾಗಿ ಹೋತು ಅಂದರೆ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಮತ್ತೆ ಗೇರ್ ಬಾಕ್ಸ್ನಲ್ಲೇ ಹೊಡೆತ ಬೀಳುತ್ತೆ, ಕರ್ರ ಅಂತ ಸೌಂಡ್ ಬರುತ್ತೆ. ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ರಿವರ್ಸ್ನಲ್ಲಿ. ನೋಡಿ ಫ್ರೆಂಡ್ಸ್, ಇದು handbrake. ಇಲ್ಲಿಂದ ಇಲ್ಲಿವರೆಗೂ handbrake. ಹ್ಯಾಂಡ್ ಬ್ರೇಕ್ನಲ್ಲಿ ಮುಂದೆ ಒಂದು ಬಟನ್ ಇದೆ. ಹೇಳುವ ಇದು ಆನ್ ಮಾಡುವಾಗ ಏನೋ ಬಟನ್ ಒತ್ತುವ ಅವಶ್ಯಕತೆ ಇಲ್ಲ. ಮತ್ತು ಆಫ್ ಮಾಡುವಾಗ, ಆಫ್ ಎಂದರೆ ಗಾಡಿ ಮೂವ್ ಆಗುತ್ತೆ. ಆವಾಗ ಇದೇ ಇದು ಬಟನ್ ಇದೆ ಅಲ್ವಾ, ಹೀಗೆ ಹಿಡ್ಕೊ ಹಿಡ್ಕೊಳ್ಳಿ. ಇಲ್ಲಿ ಫಿಂಗರ್ನ ಡಯಾಗ್ರಾಮ್ ಇದೆ, ಹೀಗೆ ಹಿಡ್ಕೊಳ್ಳಿ. ಹೆಬ್ಬ ಹೆಬ್ಬೆರಳಿನಿಂದ ಈ ಥರ ಪ್ರೆಸ್ ಮಾಡಿ, ಸ್ವಲ್ಪ ಮೇಲಕ್ಕೆ ಎತ್ತಿ ಆಮೇಲೆ ಕೆಳಗೆ. ನೀವು ಮೇಲಕ್ಕೆ ಎತ್ತದೆ ಹೀಗೆ ಬಟನ್ ಪ್ರೆಸ್ ಮಾಡಿ. ಒಂದೊಂದು ಗಾಡಿಯಲ್ಲಿ ಟೇಟ್ ಆಗುತ್ತೆ. ನನ್ನ ಗಾಡಿ ಹಳೇದಲ್ವ, ಅದಕ್ಕೆ ಟೇಟ್ ಆಗಿಲ್ಲ. ಇದು ನೋಡಿ, ಈಗ ಆನ್ ಮತ್ತು ಆಫ್ ಮಾಡೋದು. ಮತ್ತು ಒಂದೊಂದು ಗಾಡಿಯಲ್ಲಿ ಏನು ಮಾಡಿವೆ ಅಂದ ಏನು ಮಾಡಿ ಅಂದರೆ ಆಫ್ ಮಾಡುವಾಗ ಬಟನ್ ಪ್ರೆಸ್ ಮಾಡಿ ಮಾಡಬೇಡಿ, ಮೇಲಕ್ಕೆ ಒತ್ತಿ ಸ್ವಲ್ಪ ಒಳಗೆ ಹೋಗುತ್ತೆ. ಪ್ರೆಸ್ ಮಾಡಿ ಇದು ಆಫ್ ಆಯಿತು. ಈ ಥರನೇ ನನ್ನ ಗಾಡಿ ನನ್ನ ಗಾಡಿ ಹಳೇದಲ್ವ, ಏನಾದರೂ ಮಾಡಿದರೆ ಆಗುತ್ತೆ. ಅದೇ ಈಗ ಹೊಸ ಗಾಡಿ ಐತಲ್ವ, ಅದಕ್ಕೆಲ್ಲ ಇಂಥ ಫೆಸಿಲಿಟಿ ಇಲ್ಲ. ನೋಡಿ, ಮತ್ತೆ ಮತ್ತೊಂದು ತೋರಿಸುತ್ತೇನೆ. ಈಗ handbrake ಆಯಿತು. ಹ್ಯಾಂಡಲ್ ಲಾಕ್ ಅನ್ಲಾಕ್ ಮಾಡೋದು ಹೇಗಂತ ತೋರಿಸುತ್ತೇನೆ. ನೋಡಿ, ನಿಮಗೆ ಕೀ ಚಾವಿ ಚಾವಿ ತೋರಿಸಂಗಿಲ್ಲ, ಏಕೆಂದರೆ ಚಾವಿ ಈ ಸೈಡ್ ಇದೆ, ಅದಕ್ಕೆ ತೋರಿಸಂಗಿಲ್ಲ. ನೋಡಿ, ಹ್ಯಾಂಡಲ್ ಅನ್ಲಾಕ್ ಮಾಡೋದು ಫಸ್ಟ್ ನಾನು ಲಾಕ್ ಮಾಡುತ್ತೇನೆ. ಚಾವಿ ತೆಗೆದೆ, ಈಗ ಲಾಕ್ ಮಾಡಿದ್ದೇನೆ. ನೋಡಿ, ಚಾವಿ ಹಾಕುತ್ತೇನೆ, ಈಗ ಅನ್ಲಾಕ್ ಮಾಡುತ್ತೇನೆ. ಒಂದು ಈ ಈ ಕೈ ಇದೆಯಲ್ವ, ರೈಟ್ ರೈಟ್ ಕೈ, ಅದು ಕೈಯಿಂದ ಚಾವಿ ಪುಷ್ ಮಾಡಿ. ಇನ್ನೊಂದು ಕೈ ಇದೆಯಲ್ವ, ಇನ್ನೊಂದು ಲೆಫ್ಟ್ ಕೈ, ಲೆಫ್ಟ್ ಕೈಯಿಂದ ಸ್ಟೇರಿಂಗ್ ಹಿಡ್ಕೊಳ್ಳಿ. ಸ್ಟೇರಿಂಗ್ ಈ ಈ ಥರ ತಿರುಗಿಸ್ತಾ ಇರಿ, ಮೂವ್ ಮಾಡ್ತಾ ಇರಿ. ಆಮೇಲೆ ಚಾವಿನೂ ಮೂವ್ ಮಾಡ್ತಾ ಇರಿ. ನೋಡಿ, ಈಗ ಹ್ಯಾಂಡಲ್ ಲಾಕ್ ರಿಲೀಸ್ ಆಯಿತು. ಇದೇ ರೀತಿ ಹ್ಯಾಂಡಲ್ ಲಾಕ್ ರಿಲೀಸ್ ಮಾಡಿ. ಈಗ ನಂದೇ ಕಾರ್ ಇದ್ದಲ್ಲ, ನಾ ಏನು ಬೇಕಂತ ಮಾಡಲ್ಲ, ನಾನು ರಾಜ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ, ಏಕೆಂದರೆ ಇನ್ನೂ ಹೇಳೋಕ್ಕೆ ಏನೂ ಇಲ್ಲ, ಅದಕ್ಕೆ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಭಾಳ ಬೆವರು ಬರ್ತಾ ಇದೆ, ಅದಕ್ಕೆ ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ಕಾರ್, ಬಸ್, ಟ್ರಕ್ ಇವೆಲ್ಲ ವಾಹನ ಓಡಿಸುವಾಗ ತಪ್ಪದೇ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ ಮತ್ತು ನಿಧಾನವಾಗಿ ಓಡಿಸಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ, ಅದನ್ನು ನಿಧಾನವಾಗಿ ಓಡಿಸಿ. ನಿಮ್ಮ ಹತ್ರ ಯಾವುದೇ ಒಂದು ಸೈಕಲ್ ಇರಲಿ, ಎತ್ತಿನ ಗಾಡಿ ಇರಲಿ, ಏನೇ ಇರಲಿ, ನಿಧಾನವಾಗಿ ಓಡಿಸಿ.
ಏ ಏನೇನೋ ಆಗುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಆಟೋಮೊಬೈಲ್ ಇದೆ ಅಲ್ವಾ, ಕಾರ್ ಓಡಿಸೋದು, ಬೈಕ್ ಓಡಿಸೋದು ಅವೆಲ್ಲ ಭಾಳ ಡೇಂಜರ್ ಇದು. ಅದಕ್ಕೆ ನಿಧಾನವಾಗಿ ಓಡಿಸಿ. ನಾವು ಸರಿಯಾಗಿ ಓಡಿಸಿದ್ರೂ ಮುಂದಿನವರು ಏನಾದರೂ ಅನಾಹುತ ಮಾಡುತ್ತಾರೆ. ಅದಕ್ಕೆ ನಿಧಾನವಾಗಿ ಓಡಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.